Morning friends, welcome back to my YouTube channel. ನಾನು ಏಳು ಗಂಟೆ ನಲವತ್ತ್ಮೂರು ನಿಮಿಷದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಇಟ್ಟಿಗೆ ತಗೊಬಿಟ್ಟು ಮೂರೋ ಕಣೆ ಎಷ್ಟೋ ಇಟ್ಟಿಗೆ ತಗೊಂಡು ಕೆಚ್ತಾಯಿತ್ತು. ನಮ್ಮ ಚಾಂದಿ ಕೇಳಿದ್ರೆ ಯಾಕೆ ಹಿಂಗೆ ಕೆತ್ತೆ ಅಂದರೆ ಕೆಂಪು ರಂಗೋಲಿ ಮಾಡ್ತಾ ಇದಂತೆ ನಮ್ಮಮ್ಮ. ಅದಕ್ಕೆ ತೋರಿಸಲ್ಲ ನಾನು ವೀಡಿಯೋದಲ್ಲಿ ಅಂತ ಬಂದೆ. ನಾನು ಅಡುಗೆ ಮನೆ ಒರೆಸ್ತಾ ಇದ್ದೆ. ಇವತ್ತು ಶನಿವಾರ ಆಗಿರೋದ್ರಿಂದ ಮನೆ ಕ್ಲೀನಿಂಗ್ ಈ ಥರ ದಪ್ಪ ದಪ್ಪ ಕೆಚ್ಚಿ ಮತ್ತೆ ಅದನ್ನು ಸಣ್ಣಕ್ಕೆ ಕೆಚ್ಚಿ ಈ ಥರ ಹಸಿಟ್ಟನ್ನು ಒಂದ್ರಿ ಅಂತೀವಿ ನಾವು, ಪ್ಲಾಸ್ಟಿಕ್ದು ಇದರಲ್ಲಿ ಒಂದ್ರಾಡ್ತಾ ಇದೆ. ಈ ಥರ ಬರ್ತದೆ. ನಮ್ಮ ದೊಡ್ಡಮ್ಮ ಅವ್ರ ಮನೆ ಇಟ್ಕೊಂಡವ್ರಲ್ಲ, ಅಲ್ಲಿ ಬಾಗ್ಲಿಗೆ ಹಾಕ್ತಿದ್ನಲ್ಲ ಕೆಂಪು ವೈಟು ಮಿಕ್ಸ್ ಮಾಡಿ ಆ ಥರ. ಇಲ್ಲಿ ನೋಡಿ ಅಮ್ಮ, ಈ ರಂಗೋಲಿ ಎಲ್ಲಿಂದ ತಂದಮ್ಮ? ವೈ ಇದೆ ಅವ ರಂಗೋಲಿ ಹೆಂಗೆ ಕಾಣ್ತು ಕಣಮ್ಮ. ಡಸ್ಟಾ? ಸಾರಿ ಫ್ರೆಂಡ್ಸ್, ಅದು ಡಸ್ಟ್ ಅಂತೆ, ರಂಗೋಲಿ ಥರ ಕಾಣಿಸ್ತು. ಇವಾಗ ನನ್ನ ತಂಗಿ ಏನು ಮಾಡ್ತಾವಳೆ ಅಂದರೆ ಕಸ ಗುಡಿಸ್ತಾವಳೆ ಮನೆ ಒರ್ಸೋಕ್ಕೆ. ನನ್ನ ಮಗಳು ನೋಡಿ ರಿಸೆಸ್ ಮಾಡ್ಕೊಂಡು ಒಂದು ಜೊತೆ ಸೌಂಡ್ ಕಡಿಮೆ ಮಾಡಿ ಫ್ರ್ಯಾಕ್ ಪಿಚ್ ಹಾಕ್ಬಿಟ್ಟು ಟೀ ಶರ್ಟು ಚಡ್ಡಿ ಹಾಕೊಂಡು ನಿಂತು ಕೂತವಳೆ. ಕೊಂಡವ್ರೆ ಫ್ರೆಂಡ್ಸ್, ವೀಡಿಯೋ ಮಾಡೋಕ್ಕೆ ತುಂಬ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ. ನಮ್ಮನೆ ಸಾಂಬಾರು ಬೇಯಕ್ಕೆ ಇಟ್ಟಿದ್ದೀವಿ. ನೆನ್ನೆ ತರಕಾರಿ ಸಾಂಬಾರು ಮಾಡಿ ಆಮ್ಲೆಟ್ ಹಾಕಿ ಮುದ್ದೆ ಮಾಡಿ ರೈಸ್ ಮಾಡಿದ್ದೆ. ಸೊ ಸಾಂಬಾರು ಇವತ್ತು ನೈಟ್ಗಾಗುತ್ತೆ, ಇಲ್ಲ ಏನಾದರೂ ಮಾಡ್ಕೋಬೇಕಾ ನೋಡೋಣ. ಮನೆ ಒರೆಸ್ತಾ ಇದ್ದೀನಿ. ಏನಮ್ಮ ಓಡೆ ಹೋಗೋ, ಹೋಮ್ವರ್ಕ್ ಮಾಡ್ಕೊ. ಕೃತು ಹೋಮ್ವರ್ಕೇ ಮಾಡಿಲ್ಲ ಗೈಸ್ ಇನ್ನು. ಪಾಚು ಕಣ್ಮುಚ್ಚಿ ಪಚ್ಚಿ ಮಾಡಮ್ಮ, ಹೋಗಮ್ಮ ಹೋಗು ಬಂಗಾರ. ಅದು ಏನೋ ದೋಸೆ ಹಾಕಿದ್ನಲ್ಲ ನೆನ್ನೆ, ಅದ್ರದ್ದು ಹಿಟ್ಟು ಅಂಟ್ಕೊಂಡೈತೆ. ಈಗ ಸ್ನಾನ ಮಾಡ್ತೀನಲ್ಲ ಅದೆಲ್ಲ ಹೋಗುತ್ತೆ. ಹೋಗು, ಬೇಡ ಕ್ಯಾರಿ ಬೇಡ, ಹೋಗು, ಉದುರುತ್ತದೆ ಎಲ್ಲ ಕಸ ಗುಡ್ಸೈತಮ್ಮ, ಹೋಗು ಹೋಗ್ ಮಗನೇ. ಗೈಸ್ ನಾನೀಗ ಮನೆ ಒರೆಸಿ ಆಮೇಲೆ ಸಿಗ್ತೀನಿ ನಿಮಗೆ. ಕೆಲಸ ಮಾಡ್ತಾಯಿದ್ದೀವಿ, ಮನೆ ಒರೆಸಾಯ್ತು. ಕೃತು ನೋಡಿ, ಕೃತು ನೀವು ಡಾಕ್ಟ್ರಾ? ಕೃತು ಮೇಡಮ್, ಮೇಡಮ್ ನೀವು ಡಾಕ್ಟ್ರಾ? ಕೃತು ಮಾತಾಡಬೇಕು ಕಣ್ ಕೃತು. ಓ ಕನ್ನಡಕ್ಕೆ ಕರೆಕ್ಟಾಗಿ ಹಾಕೊಳ್ರಿ, ಮೂಗ್ ಹಾಕೊಂಡಿದ್ದೀರಲ್ರಿ, ಕಣ್ಗೆ ಹಾಕೊಳ್ಳಿ. ಹ್ಞೂ ಮತ್ತು ನಮಗೆ ಕೂದಲು ಜಾಸ್ತಿ ಉದುರುತೈತೆ ಕೃತು, ತಲೆ ಬುಂಡೆ ಎಲ್ಲೆಲ್ಲವ, ಏನು ಮಾಡೋದು? ಡಾಕ್ಟರ್ ಡಾಕ್ಟರ್ ನಿಮ್ಗೆ ಏನಮ್ಮ ಹುಷಾರಿಲ್ಲ? ತನು ತನು ಏನು ಹುಷಾರಿಲ್ಲ? ಜ್ವರವಾ? ಏನಂದ್ರು ಡಾಕ್ಟ್ರು?
ಇದಾಕ್ತು.
ಅದು ಹಾಕಿದ್ರಾ? ಸೂಜಿ ಬೇರೆ ಮಾಡಿಕೊಂಡವ್ರು ಡಾಕ್ಟ್ರು. ಚಿನ್ನು ಸೂಜಿ ಗೀಜಿಲ್ ಚುಚ್ಬಿಟ್ಟಿ ಕಂಚಿನು. ಏ ಇಡೋಗು ಹೊಳಿಕೆ. ನೋಡಿ ನಮ್ಮಮ್ಮ ಕೆಂಪು ರಂಗೋಲಿ ಮಾಡ್ತಲ್ಲ ಇಟ್ಕೆ ತಂದು ಹೆಂಗೆ ಮಾಡೈತೆ. ಒಂದೇಳೆ ವೈಟು ಒಂದೇಳೆ ರೆಡ್ಡು ಈ ಥರ ಮಾಡಿಕ್ಕದೆ ಚೆನ್ನಾಗಿ ಕಾಣಿಸ್ತೈತಲ್ವ ದೂರಕ್ಕೆ. ಇವ್ರು ಆಟಾಡ್ತಿದ್ದಾರೆ. ಮನೆ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಮೇಡಮ್ ಅವರು ಪಲಾವ್ ಮಾಡಿಬಿಟ್ಟು ಜೋಕಾಲಿ ಮೇಲೆ ಕೂತ್ಕೊಂಡು ಫೋನಲ್ಲಿ ಮಾತಾಡ್ತಾವ್ರೆ. ಟಿ ವಿ ಆಫ್ ಮಾಡೋಣೇನೆ, ಯಾರೂ ನೋಡ್ತಾ ಇಲ್ಲ. ಬೆಳಗ್ಗೆಯಿಂದಲೂ ಇದೇ ಆಯ್ತಾ ಕೂತದೆ. ಫುಲ್ ಕಂಪ್ಲೀಟಾಗಿ ಗೈಸ್. ಒಂದು ಟೇಬಲು ಲೇ, ಇದು ಯಾರು ಹರಗಿರೋದು?
ನನಗೆ ನೀಟಾಗಿರಬೇಕು ಗೈಸ್. ಎಲ್ಲೆಲ್ಲಿ ಯಾವ್ಯಾವ ವಸ್ತು ಇತ್ತು ಅಲ್ಲಿ. ಫ್ರಿಡ್ಜ ಕ್ಲೀನ್ ಮಾಡಿರಲಿಲ್ಲ ಫುಲ್ಲು, ಅಂದರೆ ಮೇಲ್ಗಡೆ ಒರೆಸಿದ್ದೆ ಅರ್ಜೆಂಟಿಗೆ. ಹಬ್ಬದ ಹಿಂದಿನ ದಿನ ಬಂದ್ವಲ್ಲ, ಪೂಜೆ ಅಂದರೆ ಪೂ ಇದಕ್ಕೂ ಕೂಡ ಅರಿಶಿನ ಕುಂಕುಮ ಇಕ್ಕಿ ಹೂವು ಮಾಡಿಸಿದ್ದು, ಮೇಲ್ಗಡೆ ಎಲ್ಲ ಒರೆಸಿದ್ದೆ, ಬಟ್ ಒಳಗಡೆ ಒರ್ಸೋಕ್ಕಾಗಿರಲಿಲ್ಲ. ಇವತ್ತು ಮತ್ತೆ ಇದನ್ನೆಲ್ಲ ಒಳಗಡೆ ನೋಡಿ ಎಷ್ಟು ನೀಟಾಗಿ ಒರೆಸಿಟ್ಟಿದ್ದೀನಿ, ಎಲ್ಲನೂ ಒರೆಸ್ದೆ. ಹಾಗೆ ಫ್ಯಾನ್ ಕೂಡ ಒರೆಸಿದ್ದೀನಿ, ಇದ್ರ ಸುತ್ತ ಒರೆಸ್ಕೊಂಡೆ, ಆ ಕಿಟಕಿ ಆಗಿರ್ಬೋದು. ಆ್ಯಂಡ್ ನಂದು ಏನಿದೆ ಈ ಏರಿಯಾ ಇದನ್ನು ಒರೆಸ್ಕೋಬೇಕು. ಇಲ್ಲೆಲ್ಲ ಚಿಕ್ಕ ಚಿಕ್ಕದು ಧೂಳು ಬೀಳ್ತಾ ಇರುತ್ತೆ. ಸೊ ಇಲ್ಲೇನೋ ಒಂದು ಮಾಡಿಟ್ಟಿದ್ದೆ ಅಲ್ವಾ, ಅದನ್ನೆಲ್ಲ ತೆಗ್ದು ಹಾಕಿದ್ದೀನಿ. ನನ್ನ ರೂಮು ಕಿಟಕಿಗಳೆಲ್ಲ ಒರೆಸ್ಕೊಂಡಿದ್ದೀನಿ. ನಮ್ಮಮ್ಮ ಬೆಡ್ ಬೆಡ್ಶೀಟ್ ನಾವು ಬೆಂಗ್ಳೂರಿಗೆ ಹೋಗಿದ್ದು ಅಂಥೇಳಿ ಒಗೆದ್ಬಿಟ್ಟು ಇಟ್ಟೈತೆ, ನಮ್ಮಮ್ಮ ಹಾಕಲ್ಲ, ಒಗೆದ್ಬಿಟ್ಟು ಇಡುತ್ತೆ. ನಾನು ಇವಾಗ ಬೆಡ್ ಬೆಡ್ಶೀಟೆಲ್ಲ ಹಾಕ್ಕೊಬೇಕು. ಸೊ ಗಂಗೂರಿಂದ ಇದೊಂದು ಫೋಟೋ ತೊಗೊಬಂದೆ, because ಅಲ್ಲಿ ನಾನು ಇರೋದೇ ಕಡಿಮೆ. ನಾನು ಬೀರ್ಗೆ ಇಟ್ಕೊಂಡಿದ್ದೆ ಸಂತು ಫೋಟೋ, ನನ್ನ ಫೋಟೋ, ಅಂದರೆ ಇದು ನಮ್ಮ ಫ್ಯಾಮಿಲಿ ಫೋಟೋ, ಇನ್ನೊಂದು ಸಂತು ಫೋಟೋ ಬೀರ್ಗೆ ಇಟ್ಕೊಂಡಿದ್ದೆ. ಅದನ್ನು ಇದೊಂದು ಎತ್ಕೊಂಬಂದೆ. ಆ ದೊಡ್ಡದ ಆ ದೊಡ್ಡ ಫೋಟೋನ ಎತ್ಕೊಬರೋ ಅಂತ ಪ್ಲ್ಯಾನ್ ನಂದು ಇರಲಿಲ್ಲ. ಸೊ ಪೂಜೆ ಆಯಿತು, ನಾನು ಹೊರಡ್ತಾ ಇದ್ದೀನಲ್ಲ, ಬೀರ್ಗಿಡೋಣ ಅಂತ ಹೇಳಿ ನಾನು ಬೀರ್ಗಿಡಕ್ಕೆ ಬಂದಿದ್ದು. ಈ ಬ್ಯಾಗ್ಗೆ ಈ ಬ್ಯಾಗ್ಗೆ ಆ ದೊಡ್ಡ ಫೋಟೋ ಹಿಡ್ಸೋದೂ ಇಲ್ಲ. ಆ್ಯಂಡ್ ಅಲ್ಲಿಂದ ಸಂತು ಫೋಟೋನ ತಂದು ನಾನು ಇಲ್ಲಿಟ್ಕೊಂಡು ನೋಡಬೇಕು ಅನ್ನೋವಂಥದ್ದು ಏನೂ ಇಲ್ಲ. ಈ ಫೋಟೋ ನಮ್ಮ ಬೆಂಗ್ಳೂರು ಮನೇಲಿ ಇದ್ದಿದ್ದು. ಮನೆ ಖಾಲಿ ಮಾಡಿದಾಗ ನಾನೇನು ಹೋಗಲಿಲ್ಲ, ಅವ್ರುಗಳು ಹೋಗಿದ್ರಲ್ಲ ಅವಾಗ ನನಗೆ ಅದು ಆರು ಎಷ್ಟು ನಾಲ್ಕೈದು ತಿಂಗಳಾದಮೇಲೆ ಇದನ್ನು ಇದು ಮತ್ತು ನನ್ನ ಮಾರ್ಕ್ಸ್ ಕಾರ್ಡ್ಸು, ಸೊ ಅದನ್ನು ತಂದು ಕೊಟ್ಟಿದ್ದರು. ಆದಾಗೆ ಹಾಗಾಗಿ ಇದೊಂದು ನಾನು ಎತ್ಕೊಬಂದು ನಾನು ರೂಮ್ಗೆ ಹಾಕ್ಕೊಂಡಿದ್ದೀನಿ ಇಲ್ಲಿಗೆ. ಸೊ ತುಂಬ ದಿನಗಳ ಹಿಂದೆಯೇ ಎತ್ಕೊಂಬರ್ಬೇಕಿತ್ತು, ಎತ್ಕೊಂಬಂದಿರಲಿಲ್ಲ, ಇವಾಗ ಎತ್ಕೊಂಬಂದಿದ್ದೀನಿ. ಸೊ ಆವಾಗ ಕೃತುಗೆ ಮೂರು ತಿಂಗಳೋ ನಾಲ್ಕು ತಿಂಗಳೋ ಪಾಪು ಕೃತು ನೋಡಿ ಗುಂಡು ಗುಂಡಕ್ಕಿದ್ಲು, ಸಖತ್ತಾಗಿದ್ಲು. ಸೊ ಅದು ಒಂದು ನಾಲ್ಕು ನಾಲ್ಕೂವರೆ ತಿಂಗಳಲ್ಲಿ ಹುಷಾರು ತಪ್ಪಿಟ್ಲು. ಆವಾಗ ಅವಳು ಸಣ್ಣ ಆಗಿದ್ದು, ಅದಕ್ಕಿಂತ ಮುಂಚೆ ಅವಳು ಗುಂಡು ಗುಂಡಕ್ಕೆ ದಪ್ಪಕ್ಕೆ ಚೆನ್ನಾಗಿದ್ಲು ಕೃತು. ಸೊ ನಾನು ಈ ಥರ ಇದ್ದೆ. ನಮ್ಮ ಸಂತು ನೋಡಿ ಎಷ್ಟು ಚೆನ್ನಾಗಿದ್ದಾನೆ. ಇಷ್ಟು ನನ್ನ ತಂಗಿ ಬ್ಯಾಗು ಇಲ್ಲೇ ಇಟ್ಟಿದ್ದಾಳೆ. ಇದನ್ನು ಬೆಡ್ ಬೆಡ್ಶೀಟ್ ಹಾಸಿದ್ರೆ ನನ್ನ ರೂಮ್ ರೆಡಿ ಆಗುತ್ತೆ ಇವಾಗ. ಪರಿಸ್ಥಿತಿ ನೋಡಿ, ಇದು ಮಿಕ್ಸಿ ಬುಕ್ ಮಾಡಿದ್ಲು ನನ್ನ ತಂಗಿ, ಆಫರ್ ಇತ್ತು ಬಿಗ್ ಬಿಲಿಯನ್ ಡೇಸ್ ಅಂತ. ಬಟ್ಟೆನ ನಮ್ಮಮ್ಮ ಇಲ್ಲಿ ಇಟ್ಟೈತೆ. ಓಕೆ, ಒಂದು ಬಾಕ್ಸ್ ಅದು ಮಿಕ್ಸಿನ ಇನ್ನೊಂದು ಸ್ವಲ್ಪ ಹಳೇದೇ ಯೂಸ್ ಮಾಡ್ತೀನಿ, ಹೊಸದು ಬೇಡ ಅಂತೇಳಿ ಅಟ್ಟದ ಮೇಕೇನೋ ಇಟ್ಟೈತೆ. ಈ ಮಿಕ್ಸಿದು ಎರಡು ಇನ್ನೊಂದಿದೇನೋ ಇತ್ತೇನೋ, ಮಿಕ್ಸಿನೋ ಜಾರೋ ಏನೋ ಇತ್ತೇನೋ, ಇದಕ್ಕೆ ಬಟ್ಟೆ ತುಂಬಿಟ್ಟೈತೆ. ಎಲ್ಲೋ ನೋಡಿದ್ರು ಬಟ್ಟೆ ಗೈಸ್, ಇಡೋಕ್ಕೆ ಜಾಗನೇ ಇಲ್ಲ, ಹಂಗಾಗ್ಬಿಟ್ಟೈತೆ.
ತಿನ್ಲಿಲ್ಲ.
ಹ್ಞೂ
ಸುಡುತ್ತದೆ ಕಣಮ್ಮ ಅದಕ್ಕೆ ಫೋನಲ್ಲಿ ಫೋನೆಲ್ಲ ಆಡ್ಸ್ಮಾಡು.
ಹಾಂ ಹ್ಞೂ ರೆಡಿ ಹನ್ನೊಂದುವರೆ ಆಗಿದೆ ಫ್ರೆಂಡ್ಸ್. ಇದು ಏನು ಇಲ್ಲಿ ನನಗೆ ಇದೇನು ನರ ನರ ಏನೇ ಇದಕ್ಕೆ ನರ ಹುಲಿ ನರುಳಿ ಅಷ್ಟು ಇಷ್ಟು ದಪ್ಪ ಇರ್ತವೆ, ಇನ್ನೂ ದಪ್ಪ ಐತೆ.
ನರುಳಿ ನರುಳಿ ಅನ್ಸುತ್ತೆ.
ಇಲ್ಲಿ ಕಣ್ಣ ಹತ್ರ ಐತೆ, ಅದಕ್ಕೆ ಕೂದಲು ಕಟ್ತೀನಿ ಅಂದ್ಬಿಟ್ಟು ಕಟ್ತಾವಳೆ. ನೋವಾಯ್ತದಾ? ಹಾಂ,
ಕಣ್ಮುಚ್ಚು, ಕಣ್ ಕಣ್ಮುಚ್ಚಿದ್ರೆ ಕಾಣಲ್ಲ, ಹಿಂಗೆ ಇಟ್ಕೊ.
ನನ್ನ ಕಣ್ಣಿಗೆ ಏನೋ ಆಗದೋದ್ರೆ ಸರಿ ಬಾ ಹಿಂದಕ್ಕೆ, ಕ್ಯಾಮ್ರಾ ಕಾಣಲ್ಲ. ನೀವು ನೀನು ಕರೆಕ್ಟಾಗಿ ಡಯಟ್ ಮಾಡ್ತಾ ಇಲ್ಲ. ಎಲ್ಲ ಮುಕ್ತಲೆಲ್ಲ ಹಂಗೆ ಐತೆ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ.
ನಾ ಅಮ್ಮನ್ ಥರ.
ನಿನಗಿಲ್ಲ.
ಇಲ್ಲೆಲ್ಲ ಆಯ್ತಾವಲ್ ಸುಷ್ಮಾ.
ಏನೇ ಮಾ ಹಾಕು ಸುಮ್ಮನೆ. ಅವ ಅವಪ್ಪ ಈಗ ಏನು ಮಾಡೋಕ್ಕಾಯ್ತದೆ?
ಅಮ್ಮನ್ ಥರ.
ಏನಾದರೂ ಕ್ರೀಮ್ ಬರ್ತದ ಸರ್ಚ್ ಮಾಡು. ಓ ನೋಯ್ತದೆ. ಆ
ಒಂದು ನಿಮಿಷ ಬಿಡು,
ಇಷ್ಟೇವಾ?
ಇನ್ನೊಂದು ಗಂಟೆ.
ಎಲ್ಲ ಹೆಂಗಿದೆ ಕೆನ್ನೆ ಮೇಲೆ ಕೂದಲು ಬೆಳ್ಕೊಂಬಿಟ್ಟದಲ್ಲ ಹುಡುಗಿಗೆ ಅನ್ಕೋಬೇಕೆಲ್ಲ.
ಹ್ಞೂ, ಅದು ಕಾಣಲ್ಲ ಕಾಣಲ್ಲ ಅದು.
ಆ ಕಣ್ಣ ಹತ್ರ ಬೇರೆ ಅದೇ ನೋಯ್ತದೆ. ಏ ನೋಯ್ತದ ಕಣಿ, ತಾಳು ಇದು ಇಟ್ಕೋತೀನಿ, ಎಳಿಬೇಡ ಬಿಗಿಯಾಗಿ.
ಇನ್ನು ಇನ್ನೊಂದು ಗಂಟೆ ಹಾಕ್ತೀನಿ.
ಲೇ ಅದು ಮುಖಕ್ಕೆ ಕ್ರೀಮ್ ಹಾಕ್ದಾಗ ಮುಖ ತೊಳ್ದಾಗ ಹೋಗಲ್ವಾ?
ಹೋಗಲ್ಲ.
ಹ್ಞೂ ನಡ್ತದೆ ಲೇ ಅವ್ವ.
ಇನ್ ತ್ರೀ ಡೇ ಇನ್ ತ್ರೀ ಡೇಸಲ್ಲಿ
ಒಂದ್ಸತಿ ಉಗ್ರಲೆಯ ಕೆಂಟ್ ಹಾಕ್ಬಿಟ್ಟಿದೆ, ಇಲ್ಲೊಂದಿತ್ತು ಉಗ್ರಲ್ಲಿ ಕೆಂಟ್ ಹಾಕಿದೆ, ಅದು ಮತ್ತೆ ಬಂದಿತ್ತು.
ಏನು ಏನು
ಏ ಏನೋ ಒಂಥರ ಸ್ಕಿನ್ ಟ್ಯಾಗು ಮಗಳು, ಮುಖದಲ್ಲಿ ಬರ್ತವೆ ಅವು ಅಮ್ಮ ಮುಖದಲ್ಲಿ. ಮೆತ್ಗೆ ಕನವ ನಿಂದ ಅಮ್ಮ.
ಕಣ್ಬಿಡು
ಅವ್ವ ಭಯ ಆಯ್ತದೆ.
ಕಣ್ಬಿಡೆ, ಕಣ್ಬಿಟ್ರೆ ರೆಪ್ಪೆ ಕಟ್ಟಾಗುತ್ತೆ.
ಹ್ಞೂ ಕಣ್ಬಿಡಕ್ಕಲ್ಲ. ಆ ಕಣ್ಬಿಟ್ರೆ ನೇ ತಲೆ ದೂರಕ್ಕೆ ಹಿಡ್ಕೋತೀನಿ ಕೂದಲೆಲ್ಲದನ್ನೇ.
ಹ್ಞೂ, ಕಣ್ಮುಚ್ಚಿ.
ಕೂದಲ ಹಿಂಗೆ ಹಿಡ್ಕೊಂಡು ದೂರಕ್ಕೆ ಕಟ್ ಮಾಡೋದು ಕಂಚಂದಿ.
ಲೇ ದೂರ ಕಟ್ ಮಾಡಿದ್ರೆ ಅದು ಅಶುದ್ಧ ಹಂಗೆ ಬಿಟ್ಕೊಂಡು ಓಡಾಡ್ತೀಯಾ?
ಮತ್ತೆ ಅವ್ವ ಭಯ ಆಯ್ತದೆ ಕಣೆ.
ಏನ್ ಬಿಡು ನಿನ್ ಕೈಯ, ಕೈ ಬಿಡ ಇದ, ಇದ್ ಕೈ ಬಿಡ.
ನೀನು ಏನು ನನಗೆ ಯಮದೂತ್ ನಂಗೆ ಕಾಣ್ತಿದಿ. ಅವ್ವ ಅವ್ವ ಬ್ಯಾಡ ಕಣೆ, ಅಷ್ಟು ಹತ್ರ ತಂದ್ರೆ ಭಯ ಹಾಕಲ್ವನೇ ಕತ್ರಿಯ.
ಲೇ ಸುಮ್ ಹೇಳ.
ಏಯ್
ಅಳ್ಳಾಡ್ಸ್ಬೇಡ ಮುದ್ದು, ಹೋಗುದಿ ಅಳ್ಳಾಡ್ಸ್ಬಿಡ್ದು.
ಏ ಅಕ್ಕ ಅಲ್ಲ ಕಣಕ್ಕ, ನಾನೇ ನಿನ್
ಫೋನ್ ಕೊಟ್ಬಿಟ್ಟು ಕಳಿಸ್ನಿ, ಫೋನ್ ಕೊಟ್ಬಿಟ್ಟು ಕಳಿಸ್ನಿ. ಅಳ್ಳಾಡ್ಸಿ ಕಣ್ಗಿಣ್ಗೆ ಏನಾದ್ರು ಹೆಟ್ಟಿದ್ರೆ ಹೆಣ್ ಚಂದ ಕಣ್ಕುಂದ ಅನ್ನಂಗಾಗ್ಬಿಡ್ತು.
ಆಗ ಸುಮ್ಮನಿರಕ,
ಆ ಕಡೆ
ಹಾಕೊಂಡು ಹೋಗ್ಬೇಕು.
ಸುಮ್ಮನಿರ, ನಾನೇನಾದ್ರು
ಅವ್ವ ಹಿಂಗೆ ನಿಂತ್ಕೊ.
ಸುಮ್ಮನಿರಲೇ, ನನ್ನ ಮೇಲೆ ನಂಬಿಕೆ ಇಲ್ಲ. ಈ ಕಡೆ
ನಮ್ಮ ಅಮ್ಮೇನ ಬೈತಾ ಅದಲ್ಲೇನು ಏನಂತ ಆಯ್ತಾ?
ಆತದೆ.
ಎಲ್ಲಿ ಕಟ್ಟಿದ್ಯಾವ? ಇಲ್ಲಿ ಕೂದಲು ಕಟ್ಟೊಳಗೆ ಇದಕ್ಕೆ ಇಲ್ಲಿ ನೋಡಿ, ಇದು ಕೂದಲು ಕಟ್ಟವಳೆ. ಇಲ್ಲಿ ಈ ಥರ ಕೆನ್ನೆಲೆಲ್ಲ ಇಲ್ಲ ಐತೆ ನನಗಿಲ್ಲೆಲ್ಲ, ಅದೇನು ಮಾಡೋಕ್ಕಾಗಲ್ಲ, ಹೆದರ್ಕಾಗ್ಬಿಡ್ತು ಕಣವ. ಇದು ಯಾವುದು ಕಟ್ತದ್ದು ಆಯಿಂಟ್ಮೆಂಟ್ ಇದು.
ಬಿಸಾಕಿದ್ದೀರಿ.
ಹ್ಞೂ ಬಿಡಮ್ಮ, ಇರಲಿ. ಲಕ್ಷ್ಮಿ ಬರ್ತಾಳೆ.
ನಾನು ಹೇಳ್ಬಿಡ್ತೀನಿ ಆಮೇಲೆ.
ಲಕ್ಷ್ಮಿ ಅಂದ್ರೆ
ಲಕ್ಷ್ಮಿ ದೇವರು. ಎಲ್ಚಿನ ಬೈಕಿ
ಪುರ್ ಮಾಡ್ತೀನಿ ಈಗ ಹಿಡ್ಕೊಂಡ್ರೆ.
ನಮ್ ಎಲ್ಲಿ ಹಾಕಿದಿ? ಈ ಬಾಕ್ಸ್ ಒಳಗೆ ಏನಾರ ಹಾಕಿದ್ಯಾ? ಇಲ್ಲ, ಬಳೆ ಆಗ್ಲೇ ಹಾಕೋತೆ, ಎಲ್ಲೂ ಹಾಕಿರೋದಿಲ್ವೇನೋ. ಎಲ್ಲಿಟ್ಟಿದಿ ಹೇಳ್ ಕುರ್ತು? ಹಿಡ್ಕೊಂಡಿದ್ದೆ ತಾನೇ ಬೈಕಿಯಾ? ಎಲ್ಲೋಯ್ತಪ್ಪ ಆ ಪರ್ಸ್ ಒಳಗದ ನೋಡಿ ಕುರ್ತು.
ನಾನು ಮತ್ತೆ ನಾಲ್ಕೂವರೆಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಲ್ಕೊಬಿಟ್ಟಿದ್ದೆ. ಒಂದಿನ ಮಧ್ಯಾಹ್ನ ಟೈಮ್ ಮಲ್ಕೊಂಡ್ರೆ ಹೆಂಗಾಗುತ್ತೆ ಅಂದರೆ ಡೈಲಿ ಅದೇ ಥರ ಆಗುತ್ತೆ. ಸೊ ಫ್ರಿಡ್ಜಲ್ಲಿ ಸ್ವಲ್ಪ ದೋಸೆ ಇಟ್ಟಿತ್ತು, ಕೃತು ತುಪ್ಪ ಹಾಕಿ ರೋಲ್ ಮಾಡಿ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಡು ಅಂತ ಅಂದು ಮೊನ್ನೆ ದಿನ ಮಾಡಿಕೊಟ್ಟಿದ್ದೆ. ಸೊ ಅದೇ ರೀತಿ ಇವಾಗ ಅವಳಿಗೆ ಮಾಡಿಕೊಟ್ಟೆ, ತಿಂತಾ ಇದ್ದಾಳೆ. ಏನು ಬೇಕಮ್ಮ ತಗೋ. ಅಮ್ಮವರು ಇನ್ನೊಂದು ಸ್ವಲ್ಪ ಹಿಟ್ಟಿದ್ರೆ, ದೋಸೆ ಇಟ್ಟಿದ್ರೆ ನಮಗೂ ಹಾಕೊಂಡ್ರು ಇನ್ನೊಂದು ಎರಡು ಆಗುತ್ತೆ. ಎಲ್ಲರೂ ನಿದ್ದೆ ಹೊಡೆದಿದ್ದೀವಿ, ಅಮ್ಮ, ನಾನು, ಕೃತು, ನನ್ನ ತಂಗಿ ಎಲ್ಲರೂ ಐದು ಜನಕ್ಕೆ ಐದು ಜನ. ಹಾಗೆ ಒಂದು ಕಡೆ ಟೀ ಇಟ್ಟಿದ್ದೀನಿ, ನೋಡಬೇಕು. ಆದರೆ ಸಾಲಿಗ್ರಾಮಕ್ಕೆ ಹೋಗಬೇಕು. ಏನಕ್ಕೆ ಅಂತ ಹೇಳಿದ್ರೆ ಹೊರಟ್ರೆ ಹೇಳ್ತೀನಿ, ಯಾಕಂದರೆ ಹೊರಟು ಉಳ್ಕೊಂಡು ಸೊ ಅವರು ಆ ಟೈಮಿಂಗ್ಸಲ್ಲಿ ಇರಲ್ಲ ಅಂತ ಹೇಳಿ ಹೊರಟ್ರೆ ಹೇಳ್ತೀನಿ. ಹಾಯ್ ಮಾಡಿ. ಹಾಯ್. ಎಂ
ಬೀರ್ ತರಕ್ ಹೋಯ್ತಾ ಇರೋದು.
<laughs> ಎಂತ ಅವಳು ಗೊತ್ತಾ ಇವಳು, ಏನೋ ಒಂಚೂರ ಇಡೋಣ ಸಸ್ಪೆನ್ಸ್ ಆಗಿ ಅಂದರೆ ಎಲ್ಲಾನು ಹೇಳ್ತಾಳೆ ನೋಡಿ. ಹೇಳಿ ಏನೋ ಬೀರ್ ತರಕ್ ಹೋಯ್ ಅಂದರೆ ಹೊರಟ್ರೆ ಇವಾಗ ಅಮ್ಮ ಏನು ಹೇಳಲಿಲ್ವಲ್ಲ ಹೋಗೋಣ ಅಂತ ಹೊರಟ್ರೆ ಹೇಳಕ್ಕಾಯ್ತದೆ, ಇಲ್ಲ ಅಂದ್ರೆ ಬೇಡ ಅಂತ ನಾನು ಅನ್ಕೊಂಡ್ರೆ ಬೀರ್ ತರಕ್ ಹೋಯ್ತಿರೋದು ಅಂದ್ಬಿಟ್ಟು ಹೇಳ್ಬಿಟ್ಟು ಹೇಳ್ತಾಳ.
ಹೇಳ್ಬಿಟ್ಲಾ? ನೀನ್ ಹೇಳಿತಿಲ್ವಾ?
ಅವಳು ದೊಡ್ಡವಳಾದಾಗ ಬಿಲ್ಡಿಂಗ್ ಕಟ್ತಾಳಲ್ಲ, ಆಗ ಸಮೀರ ತಗೊಂಡೋಗೋಣ ಅಂತ ಹೇಳ್ತಾವಳೆ. ಬಿಲ್ಡಿಂಗ್ ಕಟ್ತಾಳಂತೆ, ಎಲ್ ಕಟ್ಟಿ? ದೌಪುರಲ್ಲಿ ಸೈಟ್ ಅದಲ್ಲ ನಿಮ್ದು, ಅಲ್ಲಿ ಬೇರೆ ಮನೆಗೆ ಸೈಟ್ ಇಲ್ವಾ, ಅಲ್ಲಿ ಜಾಗ ಇಸ್ಕೊಂಡ್ ಮನೆ ಕಟ್ಟು ನೀನು.
ಉಳ್ಳೆ ಹೋಯ್ತು ಅಲೆಕಂಬರ್ದೋಯ್ತು ನಮ್ಮ ಅಕ್ಕಿ ಬಿಟ್ಟು ನಿಮ್ಮ ಅಕ್ಕಿ ಇಟ್ಕೋಬೋದು.
ಹೋಗಿ ಹೋಗಿ
ಮೆತ್ಕೋಗಿ ಮೆತ್ಕಿ ಬಿಟ್ಬಿಡ್ತೀರಿ. ಕಡೆ ಗುಡೆ ಒತ್ತಿನ ಗುಡೆ ಉಳ್ಳೆ ಹೋಯ್ತು ಅಲೆಕಂಬರ್ದೋಯ್ತು ನಮ್ಮ ಅಕ್ಕಿ ಬಿಟ್ಟು ನಿಮ್ಮ ಅಕ್ಕಿ.
ಆಂಟಿ ಟೀ ಇಟ್ಟಿದ್ರಲ್ವಾ, ಟೀ ಕುಡ್ಕೊಂಡು ಸರಿ ಅಂತ ಇವಾಗ ಬೀರ್ ತಗೊಳಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅಂಕಲ್ಲು ಆಂಟಿಯವರು ಮತ್ತು ನಾನು ಅಂಕಲ್ ಬೈಕಲ್ಲಿ ಹೋದೋ, ಅಮ್ಮ ಅಪ್ಪಾಜಿ ಕೃತು ಅಪ್ಪಾಜಿ ಬೈಕಲ್ಲಿ ಬಂದರು.
ಆ, ಮುಂದೆ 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 ಇರೋ ನಾಲ್ಕು ಕಲರ್ವೆ, ಹಿಂದ್ಗಡೆನೂ ಅವೆ ಅಂತ.
ಭುವನನೇ ಪಾದಶಾಂಗಿಂದ ತಗೊಂಡಿತ್ತು ಭುವನನುವೆ. ಕಲರ್ಸ್ ಅಲ್ಲಿ ಹಿಂದೆ ಅವೇ ಚಿಕ್ಕ.
ಅಂದ್ರೆ ಕೇಜ್ ಬೇರೆ, ಇದು ಕಲರ್ ಒಂದೇ ಅಲ್ವಾ?
ಕಲರ್ ಬೇರೆ ಬೇರೆ, ಗೇಜ್ ಒಂದೇ.
ಈಗ ಅದೇ ಗೇಜು ಅಂತ ನಾನು ಕೊಟ್ಬಿಡ್ಬೋದು ಮತ್ತೆ ನಿಮಗೆ.
ಅವಳೆ ಕಂಗ ಮುತ್ತೀರಿ.
ಹಾ.
ನೋಡಬೇಡ. ಹಾ. ಹ್ಮ್ ಮತ್ತೆ ಈಗ
ಇದೇ ಚೆನ್ನಾಗಿ ನೋಡು, ಇದೇ ಇರ್ಲಿ. ಈ ಕಾಲ ಈ ತರ ಕಾಲ ಇಡಕ್ ಸರಿ ಆಯ್ತದ.
ಈ ತಗೋ ಇದು.
ಜಾಸ್ತಿ ಇಷ್ಟ್ ಬರುತ್ತೆ.
ಹ್ಮ್
ಬನ್ನಿ ಬನ್ನಿ, ಈ ಕಡೆ ಬನ್ನಿ. ಎಲ್ಲಿ?
ಫೈನಲಿ ಬೀರನ್ನ ತಗೊಂಡು ನಮ್ಮೂರವ್ರಿಗೆ ಸೋಮಣ್ಣಂಗೆ ಆಟೋಗೆ ಹೇಳಕ್ಕೆ ಅಂದ್ಬಿಟ್ಟು ಕಾಲ್ ಮಾಡಿದ್ರು. ಅವರೊಂದು ಮೂರು ಜನ ಕಾಲ್ ಮಾಡಿದ್ರು. ನಮ್ಗೆ ಆಲ್ರೆಡಿ ಏಳುವರೆ ಆಗಿತ್ತು, ಯಾರೂ ಸಿಗಲಿಲ್ಲ ಆ ಟೈಮಿಂಗ್ಸ್ಗೆ. ಸೊ ಇವ್ರದ್ದೇ ಪಕ್ಕದ ಮನೆಯವ್ರದ್ದು ಆಟೋ ಇತ್ತು. ಇವ್ರು ಫೈವ್ ಹಂಡ್ರೆಡ್ ಹೇಳ್ತಾಯಿದ್ರು ಬಾಡಿಗೆನ. ಅದಕ್ಕೋಸ್ಕರ ನಾವು ಬೇಡ ಅಂತ ಹೇಳಿ ಫಸ್ಟು ವೆಯ್ಟ್ ಮಾಡಿದೆ ಒಂದು ಕಾಲು ಗಂಟೆ. ಆಮೇಲಿಂದ ಇನ್ನು ಯಾವುದೇ ಆಟೋಗಳು ಸಿಗದೇ ಇರೋ ಕಾರಣ ಸರಿ ಅಂತ ಹೇಳಿ ಅದನ್ನೇ ಸ್ವಲ್ಪ ಕಡಿಮೆ ಮಾಡಿಸ್ಬಿಟ್ಟು ಅದೇ ಆಟೋಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಫೈನಲಿ ಬಂದು ಮನೆಗೆ. ಯಾವ ಕಲರ್ ತೊಗೊಂಡಿದ್ದೀನಿ ಏನು ಅಂತ ಹೇಳಿ ಆಮೇಲಿಂದ ಮುಂದೆ ಹೇಳ್ತೀನಿ. ಸೊ ವೀಡಿಯೋ ಸ್ಕಿಪ್ ಮಾಡಿದೆ ನೋಡಿ.
ಇದು
ಏನೋ ಅಣ್ಣ, ಇಲ್ಲಿ ಅಲ್ಲೇ ಇಡೀ ಇಲ್ಲಿಗೆ ಆಗುತ್ತಾ ನೋಡಿ ಅಂಕಲ್. ಈ ಮನೆ ರೂಮ್
ಸೇಫ್ ಹೆಂಗೆ ಎತ್ತಿ ಮ್ಯಾಕೆ ಮಾಡ್ಬಿಡು.
ಹಾ, ಎತ್ತಿ ಅಮ್ಮ, ಎತ್ತಿ ಎತ್ತಿ ಎತ್ತಿ.
ಇಲ್ಲಿ ರೂಮ್ಗೆ ಆಗುತ್ತಾ ಅಂತ ನೋಡಿ.
ಹಾ, ಎತ್ತಲಿ.
ರೂಮ್ಗಾದ್ರೆ ರೂಮ್ಗೆ ಇಟ್ಬಿಡೋಣ ಅಂತ.
ಎಲ್ಲಿಗೆ?
ಇಲ್ಲ, ಒಂದು ಹಲಿಗೆ ಜರುಗಿಸ್ಬಿಟ್ರೆ ಆಯ್ತದ ಕಣಮ್ಮ. ಅಲ್ಲಿ ಪಾತ್ರೆ ಇಟ್ಟಿದೀವಲ್ಲ,
ಇಲ್ಲಿ ಹಿಡೀರಿ ಕಾರಣ.
ಐತ್ ನೋಡ, ತಡ್ರಿ.
ಕೆಳಗೆ ಎಳಿಯಮ್ಮ, ಎಳಿಯಮ್ಮ, ಎಳಿಯಮ್ಮ.
ಹ್ಮ್ ಒಂದ್ ಅಲ್ಲಿಗೆ ತೆಗೆದ್ರು.
ಒಂದು ಹಲಿಗೆ ತೆಗ್ದ್ಬಿಟ್ಟು.
ತಡ್ರಿ, ಟೇಪ್ ತರ ಕಳ್ಸ್ತೀನಿ, ಐತ್ ನೋಡ.
ಇಲ್ಲೇ ಐತೆ.
ಇಲ್ಲೇ ಐತೆ ಅಣ್ಣ.
ಆಯ್ತಾ?
ಆಗುತ್ತಾ? ಆಗುತ್ತಾ? ಹಂಗಾದ್ರೆ ಅಲ್ಲೇ ಇಟ್ಬಿಡಿ ಅಂಕಲ್.
ಅಮ್ಮ ತೆಗೆ ಮಾತನ.
ಇದು ಬಾಗ್ಲು ತೆಗಿಯಕ್ಕೆಲ್ಲ ಆಗುತ್ತಲ್ವಾ?
ಭಾಳ ಟೈಟ್ ಆಗುತ್ತೆ ಅಲ್ಲಿ ಆಗುತ್ತೆ ಅದು.
ಟೈಟ್ ಆಯ್ತು. ಹಾ.
ನೈಸ್ ಐತಲ್ಲ ಗಾರೆ,
ಹೌದಾ? ಗಾರಾಗಲ್ವಾ?
ಎರಡು
ಗಾರೆ.
ಸರಿ ಬಾ, ಓಡ್ ಸೈಡ್ ಬಾ ಕೃತು.
ನೋಡು ಅವಳನ್ನ.
ನೋಡು ಮತ್ತೆ ಕಿತಾಪತಿ ಅವಳು. ಅವಳು ಎಂತ ಕಿತಾಪತಿ ಗೊತ್ತಾ?
ಎರಡು ಬಗ್ಸಿ ಬಗ್ಸಿ ಕೈ ಬಗ್ಸ್ಬೇಕು ಕೈ.
ನಿಧಾನ ನಿಧಾನ ನಿಧಾನ.
ನಾನು ಬರ್ತೀನಿ ಮತ್ತೆ.
ನಂದು ಕಣ್ಕೃತು ಬೀರು. ಹ್ಞೂ, ಇನ್ನೇನು?
ಯಾರ್ದ್ ಕೇಳು, ಯಾರ್ದ್ ಕೃತು?
ಯಾರ್ದು ದುಡ್ಡು ಕೊಟ್ಟಿರೋದು ನಾನು.
ಇರಿ ಸಾಹೇಬ್ರೆ,
ಇನ್ಯಾರು?
ಚಾಂದ ಮನೆ ಕಣ್ಮಗಳು ದುಡ್ಡು ಕೊಟ್ಟಿರೋದು.
ಇರಿ ಇರಿ ಇರಿ.
ನಮ್ಮ ತಾವೆಲ್ ಬರ್ತದೆ ದುಡ್ಡು?
ಮುಂದಕ್ಕೆ ಎತ್ತತೀನಿ.
ಆ ಮುಂದೆ ದುಡ್ಡು.
ಇಲ್ಲ ಇಲ್ಲ, ಈ ಕಡೆ ತಿರ್ಸ್ಬಿಟ್ಟು.
thank you ಅಮ್ಮನು
ಎದಕ್ಕೆ?
ಹಾ, ತಡೀರಿ ತಡೀರಿ.
ಬೀರ್ ತಕೊಡ್ತಿರೋದಕ್ಕೆ.
ಹಂಗೆ ಬಲ್ಕು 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 ಬಲ್ಕು. ಒಂದ್ ನಿಮಿಷ ಬಗ್ಸಿ ಹಂಗೆ.
ಬಲ್ಬ್ ಹೋಯ್ತಾ ಇಲ್ಲ ಕಣ, ಹಿಂಗ ಆಗೋದಿಲ್ಲ.
ಆದ್ರೂ ನಮ್ದೇ ತಾನೇ. ನಮ್ಮ ರೂಮಲ್ಲಿ ಇದ್ಮೇಲೆ ನಮ್ದೇಯ. ಯಾರು ದುಡ್ಡು ಕೊಟ್ರೇನು ಅಲ್ವಾ?
ತಗೊಳ್ಳಿ, ಇಲ್ಲಿ ಹೊರಗಡೆ ತಗೊಳ್ಳಿ, ಹೇಳ್ತೀನಿ. ಅಣ್ಣ, ತಗೊಳೋಣ.
ಬಟ್ಟೆ ಇಟ್ಕೊಳಕ್ಕೆ.
ವೇಟ್ ತಗೊಳ್ಳಿ ತಗೊಳ್ಳಿ.
ಆ ಫ್ರೆಂಡ್ಸ್, ತಂದರು ಮತ್ತೆ ಏನೋ ಆಗಲ್ಲ ಅಂತೇಳಿ ವಾಪಸ್ಸು ಹಿಂದಕ್ಕೆ ತೊಗೊಂಡೋಗಿ ಮತ್ತೆ ಒಳಗಡೆ ತೊಗೊಬಂದರು. ಎರಡೆರಡು ಸಲ ತಂದಂಗಾಯ್ತು. ಅವಳು ಹ್ಯಾಪಿ ಆಗ್ಬಿಟ್ಟವಳೆ. ಅವಳಿಗೆ ಏನು ಮನೆಗೆ ಏನಾರು ತರೋದು ಅಂದ್ರೆ ನಮ್ಗಿಂತ ಅವಳಿಗೆ ಎಕ್ಸೈಟ್ಮೆಂಟ್ ಜಾಸ್ತಿ ಅವಳಿಗೆ.
ಎತ್ತಿ, ಈಗ ಹೇಳ್ತೀನಿ.
ತಡಿ, ಒಂಚೂರು ಮುಂದೆ ಕೈ ಕೈಯ.
ಹಾಂ, ಏನು? ಸುಮ್ನಿರ್ ಕೃತು, ಸುಮ್ನಿರ್ ಕೃತು, ಕೃತು ಯಾಕೆ ಕೃತು ಸುಮ್ನಿರೋಂಗೆಲ್ಲ ಆಡಬಾರ್ದು.
ತಡಿ.
ಫೈನಲಿ
ಹಾಂ, ಫೈನಲಿ ಕರೆಕ್ಟಾಗಿ ಆಯ್ತದೆ ನೋಡೆ, ಒಂದು ಚೂರು ಹೆಚ್ಚು ಕಡಿಮೆ ಇಲ್ಲ.
ಎರಡು ಪೀಸ್ ಅಲ್ಲಿಗೆ ರೆಡಿ ಮಾಡ್ಬಿಡಿ ಅಲ್ಲಿ.
ಫೈನಲಿ ಬೀರ್ ಬತ್ತು, ಬೀರ್ ಬತ್ತು ರೂಮ್ಗೆ.
ಡೋರ್ ತೆಗ್ದ್ಬಿಟ್ಟು ಬೀರ್ ಬತ್ತ ನೋಡು ಫಸ್ಟ್. ಬೇಕಿದ್ರೆ ಹಿಂಗ್ ತಿರ್ಗಿಸ್ಕೋಬೋದು.
ಹಾಂ, ತಿರ್ಗಿಸ್ಕೋಬೋದು. ಅದೇ ಕಿಟಕಿ ಫುಲ್ ಹೋಯ್ತದೆ.
ಕೆಳಗಡೆಗೆ ಹಲಗೆ ಪೀಸ್ ಕೊಟ್ಟರು ಏನಿಲ್ಲ.
ಹ್ಞೂ ಹ್ಞೂ
ಈ ಹತ್ರ ಕರೆಕ್ಟಾಗಿ ಸಾಲ್ತದೆ ಮೇಲ್ಗಡೆಗೆ.
ಕೃತು ವಡೆ ಬೇಕು ಮಗಳು? ವಡೆ ಚೆನ್ನಾಗದಲ್ಲ ಪಾಯಸ ಜೊತೆಗೆ ಇನ್ನೊಂಥರನಾ ಸಪ್ಪೆ ವಡೆ ನಿಂದು ತಿನ್ಚಿನ. ಎಷ್ಟು ಎರಡು ಹಾಕೊಟ್ಟಿದ್ದ? ಎರಡು ವಡೆ, ಒಂದೇ ವಡೆ ಕೃತು, ಒಂದೇ ವಡೆ, ಇನ್ನೊಂದು ವಡೆ ತಿನ್ನು. ಬರೀ ಪಾಯಸ ಕುಡಿತಾರ ತರನಾ? ಅನ್ನ ಹಾಕೊಡೋಣ ಅದಕ್ಕೆ ಪಾಯಸಕ್ಕೆ. ಮಧ್ಯಾಹ್ನದ ಅನ್ನ ಅದಲ್ಲ, ಅವಳು ತಿನ್ಬೇಕಾರೆ ಹಾಕೊಟ್ರೆ ತಿನ್ಕೋತಾಳೆ. ಬಟ್ಟೆ ಅಡಗ್ಸಿಟ್ಟಿದ್ದು ಎಷ್ಟು ಬಟ್ಟೆ ತೋರಿಸ್ತೀನಿ. ಹೇಳ್ಚಿನು ಎಲ್ಲೆಲ್ಲ ಚಿನ್ನು ಬಟ್ಟೆಗಳು ಯಾವ್ಯಾವ ಕವರಲ್ಲಿ ಅಂದು.
ಒಂದು, ಮೂರು, ಏಳು, ನಾಲ್ಕು,
ಹಾಂ ಹಾಂ ಎರಡು ಕಂಚಿನು. ಹಾಂ, ಮೂರು. ಇಂಗ್ಲೀಷಲ್ಲಿ ಹೇಳು, ಒನ್ ಟು ತ್ರೀ ಹೇಳು. ಒನ್ ಅಲ್ಲಿ ಲೆಕ್ಕ ಹಾಕ್ಬಿಟ್ಟು ಹೇಳ್ಚಿನು ಬ್ಯಾಗ.
three,
ನೋಡಿ ಗೈಸ್, ಇಷ್ಟು ಬಟ್ಟೆಗಳನ್ನ ಇಟ್ಟಿದ್ದು.
one, one, two, three, four, four, five, six, seven, eight, nine, ten, ten, eleven, twelve, thirteen, fourteen, fifteen, sixteen, seventeen, eighteen,
ಹಾಂ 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 ಹಾಂ. ಅಪ್ಪ ಇಟ್ಟು ಅಪ್ಪ ಫೋಟೋ ಇಲ್ಲ, ಅಪ್ಪ ಇಲ್ಲ, ಸಂತೋಪ ಇಲ್ಲ, ಸಂತೋಪ ಇಲ್ಲ ಚೀನೇ, ಸಂತೋಪ ಇಲ್ಲ. ನೋಡಿ ಗೈಸ್, ನಮ್ಮ ಬೀರಿ ಈ ಥರ ಇದೆ, purple colour. So actually first ನೋಡಿ ತಾಳಮ್ಮ, ಮಾತಾಡ್ತಿಲ್ವಾ? ಅಪ್ಪ ಸಂತೋಪ, ನಮ್ಮ ಸಂತೋಪ ಕಣೆ ಅದು.
sixteen, sixty-one, sixty-two.
ಹೂ ಸಿಕ್ಸ್ಟಿಗೆ ಹೋಗ್ಬಿಟ್ಲು ಆಲಯ. ಮುದ್ದಮ್ಮ ಕೊಡು ಮುದ್ದಮ್ಮ. ನಮ್ಮದು ಈಗ ಹಿಂಗೆ ಹಾಕಬೇಕು ಸಂತೋಪನ ಫೋಟೋನ.
ಹಿಂಗೆ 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 ತಿರುಗು.
ಎಲ್ಲಿ ನೋಡು, ಇದು ಯಾರು ಇದು? ಇದು ಕಳ್ಳೆಯ, ಇದು ಇದು ಕಳ್ಳೆಯ.
ನಾನು ನಾನು
ನೀನಾ ಮುದ್ದಮ್ಮ?
ಗೈಸ್ ನೋಡಿ, ಬೀರ್ ತಂದು ಕ್ಲೀನ್ ಮಾಡ್ತಿದ್ದಾರೆ ಮೇಡಮ್ ಅವರು.
ನೀನಾ? ಇದು ಅಮೌಂಟ್ ಎಲ್ಲ ಎಷ್ಟಾಯ್ತು ಏನು ಏನು ಹೇಳೋದ್ ಬೇಡವಾ ಕತೆನಾ?
ಎಷ್ಟಾಯಿತು ಅಂದರೆ ನಾನು ಸ್ವಲ್ಪ ಕೊಟ್ಟೆ.
ಸೊ ಸ್ಪಾನ್ಸರ್ ಬೈ ಚಾಂದಿನಿ. ಅಮ್ದ ಆಮೇಲೆ ಅಮ್ಮಂದು ಸ್ವಲ್ಪ ಅಕೌಂಟಲ್ಲಿ ಇತ್ತು, ಅದೆಲ್ಲ ಸೇರಿ ಸೊ ಎಂಟು ಸಾವಿರ ಡೌನ್ ಪೇಮೆಂಟ್ ಮಾಡಿ. ನೀವು ಶಾಕ್ ಆಗ್ತೀರಾ ಈ ಬೀರ್ಗೆ ಅಷ್ಟೊಂದು ಕೊಟ್ರ ಸುಷ್ಮಾ ಅಂತ ಹೇಳಿ. ಆಕ್ಚುಲಿ ನಾನು ಶಾಕ್ ಅಲ್ಲಿ ಇದ್ದೀನಿ, ಬಟ್ ಚಿನ್ನು ಮಾತಾಡಬಾರ್ದು ಮಧ್ಯದಲ್ಲಿ.
ನೋಡಿ ಉಳ್ಳ ಬಟ್ಟೆ ಒಳಗಡೆ.
ಬಟ್ ಕೇಜು ತುಂಬಾ ಗಟ್ಟಿ ಇದೆ ನೋಡಿ, ಹಿಂಗ ಇದು ಮಾಡಿದ್ರು ಕೂಡ ಏನು ಶೇಕ್ ಆಗಲ್ಲ ಡೋರು. ಈ ತರ ಇದೆ, ಮಾಮೂಲಿ ನಾರ್ಮಲ್ ಏನಿರುತ್ತೆ ಆ ತರ. ಸೊ ಇದು ಎರಡು ಲಾಕರ್ ಕೊಟ್ಟಿದ್ದಾರೆ, ಇಲ್ಲೊಂದು ಲಾಕರ್, ಕೆಳಗಡೆ ಒಂದ್ ಲಾಕರ್ ಕೊಟ್ಟಿದ್ದಾರೆ. ಕೀ ಮಿಸ್ಪ್ಲೇಸ್ ಆಗಬಾರ್ದು ಅಂತ ಹೇಳಿ ನಂಬರ್ ಬರ್ದಿದ್ದಾರೆ. ಆ ಕೀ ನಂಬರ್ ನನ್ಗೆ ಹೇಳ್ಬಿಟ್ಟೆ ಬರೆದ್ರು. ಇದಕ್ಕೆ ನಾವು ಕೊಟ್ಟಿದ್ದು ಒಂದು ಫುಲ್ ಡ್ರೆಸ್ ಏನಿದೆ ಅನ್ಸುತ್ತೆ. ನಮ್ಗೆ ಮಿರರ್ ಬೇಕಿತ್ತು ಆಕ್ಚುಲಿ, ಆ ಹಳೆ ಬೀರಲ್ಲಿ ಕಾಣಿಸಲ್ಲ.
ಅಮ್ಮ
ಎಂಟು ಸಾವಿರ ಡೌನ್ ಪೇಮೆಂಟ್ ಮಾಡ್ದು, ಆ ಮುಂದೆ ಸ್ವಲ್ಪ ಅಕೌಂಟಲ್ಲಿ ಇತ್ತು, ಅದೆಲ್ಲ ಡ್ರಾ ಮಾಡ್ಕೊಂಡು. ಆ, ಇನ್ನ ನಾನು ಹಾಕ್ಸಿರೋದು ಇ ಎಮ್ ಐ ಬಂದು ಹನ್ನೆರಡು ಸಾವಿರ ಹಾಕ್ಸಿದೀನಿ.
ಅಮ್ಮ
ಎರಡ್ ಸಾವಿರ ಆರು ತಿಂಗಳು ಆರ್ ಆರ್ ಕಂತು ಕಟ್ಟಬೇಕು. ಟೋಟಲ್ಲು ಅವ್ರು ಹೇಳಿದ್ದು ಇಪ್ಪತ್ತೊಂದು ಒಂದು ಕಟ್ ಮಾಡು ಮೂರ್ ಹೇಳ್ತಿದ್ರು.
ಅಮ್ಮ
ಬಟ್ ನಮಗ್ ಗೊತ್ತಿರೋರ್ನ ಆಂಟಿ ಅಂಕಲ್ನ ಕರ್ಕೊಂಡು ಹೋಗಿರೋದ್ರಿಂದ ಇಪ್ಪತ್ತೊಂದು, ನಾವು ಹದಿನೆಂಟಕ್ಕೆ ಕೇಳ್ದೋ ಹತ್ತೊಂಬತ್ತಕ್ಕೆ ಕೇಳ್ದೋ ಕೊಡ್ಲೇ ಇಲ್ಲ. ಅಂದ್ರೆ ನಾವು ಹೋಗಿದ್ದು ಈವ್ನಿಂಗ್ ಐದು ಐದುವರೆಗೆ ಹೋಗಿದ್ದು, ಅಲ್ಲೇ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡ್ದು ಅಂತ. ಅಮ್ಮಂಗೂ ಇಷ್ಟ ಆಯ್ತು ಪರ್ಪಲ್ ಕಲರ್, ನಂಗೆ ಆರೆಂಜ್ ಅಂಡ್ ಪಿಂಕ್ ಇತ್ತು, ಅದೊಂಥರ ರೋಸ್ ಕಲರ್, ಅದನ್ನ ಇಟ್ಕೊಂಡಿದ್ದೆ. ಬಟ್ ಅದು ಸ್ವಲ್ಪ ಇನ್ನೊಂದು ಚಿಕ್ಕದಾಗಿ ಸ್ಕ್ರಾಚ್ ಆಗಿತ್ತು ಅಂತ ಹೇಳಿ ಬೇಡ ಅಂದೆ. ಯಾಕಂದ್ರೆ ನನ್ನ ಹತ್ರ ಆಲ್ರೆಡಿ ಪರ್ಪಲ್ ಬೀರ್ ಇದೆ, ಗಂಗೂರಲ್ಲಿರೋದು ಸೇಮ್ ಪರ್ಪಲ್ ಕಲರು.
ಅದಕ್ಕೋಸ್ಕರ ಬೇಡ ಅಂತ ಅನ್ಕೊಂಡು ಫಸ್ಟ್ ನಾನು ಯಾವ್ದು ನೋಡಿದ್ದು, ಅಮ್ಮ ಯಾವ್ದು ಇಷ್ಟಪಟ್ಟಿತ್ತು ಅದನ್ನೇ ಎತ್ಕೊಬಂದ. ಸೊ ಇದು ಅಮ್ಮ ಇಷ್ಟಪಟ್ಟಿದ್ದ ಕಲರ್. ಹಾಗಾಗಿ ಸೊ ಟೋಟಲು ನಾವು ಇದಕ್ಕೆ ಈಗ ಕೊಟ್ಟಿರೋದು ಇಪ್ಪತ್ತು ಸಾವಿರ, ಎಂಟು ಸಾವಿರ ಡೌನ್ ಪೇಮೆಂಟು, ಹನ್ನೆರಡು ಸಾವಿರ ಇ ಎಮ್ ಐ, ತಿಂಗ್ಳಿಗೆ ಎರಡು ಸಾವಿರ, ಆರು ಕಂತು ಕಟ್ಟಬೇಕು. ಸೊ ಗಟ್ಟಿ ಬೀರು ಗೈಸ್, ಎಷ್ಟೇ ಏನೇ ಮಾಡಿದ್ರು ಅಳ್ಳಾಡಲ್ಲ, ಏನೂ ಆಗಲ್ಲ. ಇನ್ನೊಂದ್ಸಲ ತೋರಿಸ್ತೀವಿ ಒಳಗಡೆ. ನಾರ್ಮಲ್ ಆಗಿದೆ, ಬಟ್ ಎಲ್ಲ ಗಟ್ಟಿ ಇದೆ, ನೀವು ನೋಡ್ತಾ ಇರ್ಬೋದಲ್ಲ. ಸೊ ಎಲ್ಲೂ ಏನು ಒಬ್ಲಾಡಲ್ಲ, ಏನೂ ಇಲ್ಲ. ಇದು ಅವ್ರು ಆರ್ಡರ್ ಕೊಟ್ಟು ಮಾಡಿಸ್ಕೊಂಡು ಮನೆಯಲ್ಲಿ ಒಂದು ಹಳೆ ಮನೆಯಲ್ಲಿ ಇಟ್ಕೊಂಡಿದ್ದಾರೆ. ನಾವು ಅಂಗಡಿಗೆ ಹೋಗಿರ್ಲಿಲ್ಲ. ಮುಸ್ಲಿಂ ಅಂಕಲು, ನೀವು ನನ್ನ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅವರೇ ಬಂದು ತಂದು ನಮ್ಗೆ ಹೆಂಗ್ ಬೇಕು ಹಂಗೆ ಇಟ್ಕೊಟ್ಬಿಟ್ಟು ಹೋದ್ರು. ಸೊ ಆಟೋ ಬಾಡಿಗೆ ನಾನ್ನೂರು ರೂಪಾಯಿ, ಅದನ್ನು ಹೇಳ್ಬೇಕು. ಇದು ಇಪ್ಪತ್ತು ಸಾವಿರ ಬೀರ್ಗಾಯ್ತು. ಐನೂರು ರೂಪಾಯಿ ಕೇಳ್ತಿದ್ರು. ಐನೂರು ರೂಪಾಯಿಲಿ ಅಂಕಲ್ ಫೋರ್ ಹಂಡ್ರೆಡ್ ಫೈನಲ್ ಅಂತೇಳಿ ನಾನ್ನೂರು ರೂಪಾಯಿ ಬಾಡಿಗೆ ಕೊಟ್ಕೊಬಂದು ಟೋಟಲು ಈ ಬೀರು ಬಿದ್ದಿರೋದು ಇಪ್ಪತ್ತು ಸಾವಿರದ ನಾನ್ನೂರು ರೂಪಾಯಿ ಗೈಸ್. ಇವಾಗ ನಮ್ದು ಏನ್ ಕೆಲಸ ಅಂದ್ರೆ, ಈಗ ಇದು ಒರೆಸ್ಬಿಟ್ಟು ಒಂದ್ ಸ್ವಲ್ಪ ಕೊಬ್ಬರಿ ಎಣ್ಣೆ ಒರೆಸ್ಬಿಟ್ಟು ಇವಾಗ್ಲೇ ಪೂಜೆ ಮಾಡಿ ಸಾಧ್ಯ ಆದಷ್ಟು ಬಟ್ಟೆನ ಜೋಡಿಸ್ಬಿಟ್ಟು ವಡೆ ಪಾಯಸ ಮಾಡಿದಾಳೆ. ಇವರೆಲ್ಲ ವಡೆ ಪಾಯಸ ತಿಂದ್ರು, ನಾನು ಇನ್ನೂ ತಿಂದಿಲ್ಲ. ತಿಂದ್ಬಿಟ್ಟು ಮನಿಕೊಳ್ಳೋದು. ಕಲರ್ ಇಷ್ಟ ಆಯ್ತಾ? ಬೀರ್ ಚೆನ್ನಾಗಿದ್ಯಾ? ಅಮೌಂಟ್ ಏನಾದ್ರು ಜಾಸ್ತಿ ಆಯ್ತಾ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಕೂತವ್ರೆ ಪೂಜೆಗೆ. ಇದೇನು ಎಲೆ ಅಡಿಕೆ ಸಕ್ಕರೆ ಹಾಕಿದ್ಯಾ? ಕೃತು ಮುಚ್ಚು ಕೃತು ಬಾಯ ನಿಂದ ಅಮ್ಮಯ್ಯ. ಕಾಳುಗಳು ಎಷ್ಟು ಥರ ಕಾಳುಗಳು ನಿಂಗೆ ಕೊಟ್ಟಿದ್ದು? ಮೂರು ಥರ ನವಧಾನ್ಯಗಳನ್ನ ಹಾಕಿ ಒಂದು ಅರಿಶಿನದ್ದು ದಾರ ಕಟ್ಟಿ ಬಿಳಿ ಬಟ್ಟೆಗೆ ಕಟ್ಟವ್ರೆ, ಅದನ್ನ ಬೀರು ಕಟ್ಟಕ್ಕೆ. ಹಂಗೆ ಒಂದು ನಿಂಬೆಹಣ್ಣು ಮಾಡವಳೆ ನಿಂಬೆಹಣ್ಣು ಕಟ್ಟಕ್ಕೆ. ಪೂಜೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಎಲ್ಲ ಮೇಲೆ ಇಡ್ಬೇಕು.
ನಿಂಬೆ ನಿಂಬೆಹಣ್ಣಿಗೊಂಚೂರು ಅರಿಶಿನ ಕುಂಕುಮ ಇಕ್ಕು. ಹಾಂ, ಹಂಗೆ ಇಟ್ಕೊಂಡಿದ್ದೀನಿ, ಸಾಕಾ? ಆಫ್ ಮಾಡೋಣ.
ದೀಪ ಕಸ ಇಲ್ಲಿ ದೇವ್ರ ಮನ್ಗೆ.
ಸೆಂಡ್ ಮಾಡ್ಲಾ? ಅದು ಹಾಕಿರ ಹಾಂ, ಸೆಂಡ್ ಬೇಡವಾ?
ಕೊಡು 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 ಬಿಡು ಕಸ್ಬಿಟ್ಟು.
ಋತು ನೋಡಿ ಬಳೆ ಹಿಡ್ ಬಳೆ ಹಾವಳು ಹಿಡ್ಕೊಳೆ. ಕೃತು ಏನ್ ಕೃತು
ಮಾಡ್ನಿ.
ಮಾಡು ಮಾಡು, ನೀನೇ ಮಾಡು, ಹಿಡ್ಕೊಳವ. ಇದು ನೋಡಿ ಹಿಂಗೆ ಮಾಡಿದ್ದೀನಿ. ಲಕ್ಷ್ಮಿ ಬರ್ಲಿ ಅಂತ ಮಾಡು. ಬೀರ್ ತುಂಬ ದುಡ್ಡು ತುಂಬ್ಕೊಳಂಗಾಗ್ಲಿ ಕಣಪ್ಪ, ಬೀರ್ ತುಂಬ ಒಡವೆ ತುಂಬ್ಕೊಳಂಗಾಗ್ಲಿ ಅಂತ ಕೇಳ್ಕೊತಾವಳೆ ಚಂದ. ಗೈಸ್ ನೋಡಿ, ನಾವು ಹಾಕಿರೋ ಬಳೆನ ಬಳೆ ಇಡಬೇಕು ಅಂದ್ಬಿಟ್ಟು ತಗೊಂಡೋಗಿ ಬಳೆ ಇಟ್ಟವಳೆ ಅಲ್ಲಿಗೆ. ಹಾಂ, ಅಪ್ಪರ ದುಡ್ಡು ಬರ್ಲಿ ಅಂತ ಕೇಳ್ಕೊಂಡ. ಅಮ್ಮಂಗೆ ಕೊಡು, ಚಾಂದಮ್ಮಂಗೆ ಕೊಡು, ಅಮ್ಮಂಗೆ ಕೊಡು ಚಿನ್ನ. ಅಯ್ಯೋ ಅದು ಬಿದ್ದೋಯ್ತದೆ, ಕೈ ಕೊಟ್ಬಿಟ್ಟು ಅಡ್ ಬೀಳು, ಅಡ್ ಬೀಳೋದೇ ಬೇಡ ಬಿಡು, ಬೀರ್ಗೆ ಯಾಕೆ ಅಡ್ ಬೀಳ್ತಿ ಕೃತು, ಬೇಡ ಕಣ ಬೀರ್ಗಡೆ. ಅತಿಯಾದ ಭಕ್ತಿ. ಲಕ್ಷ್ಮಿ ಬರಬೇಕು, ಅಪ್ಪರ ದುಡ್ಡು ತುಂಬಬೇಕು, ಪೂಜೆ ಮಾಡಿದ್ಯಲ್ಲ ನೀನು ಸಣ್ಣ ಲಕ್ಷ್ಮಿ ತಾನೇ, ನಮ್ಮನೆ ಲಕ್ಷ್ಮಿ ತಾನೇ ನೀನು. ಅಮ್ಮಂಗೆ ಕೊಡು. ಹ್ಞೂ, ಹೂವು ಚಂದ ಒಪ್ಪಾಕ ಬಂದವಳೆ. ಸಾಕದು ಮಾಡ್ಬೇಕೇನೆ? ಲಕ್ಷ್ಮಿ ಬರಲಿ ಅಂತ ಮಾಡು. ಬೀರ್ ತುಂಬ ಒಡವೆ ತುಂಬ್ಕೊಳಂಗಾಗ್ಲಿ ಕಣಪ್ಪ. ಅದು ಓಪನ್ ಮಾಡ್ದಾನೆ ಪೂಜೆ ಮಾಡ್ತಾವ್ರ ಬುಧವಂತರು. ನಿನ್ನ ಟೀ ಶರ್ಟ್ಗೂ ಇದು ಮ್ಯಾಚಿಂಗು.
ಎಲ್ಲ ಬರ್ಲಿ ಕಣಪ್ಪ, ಚೆನ್ನಾಗಿ ದುಡ್ಡು ಬೀರು ತುಂಬ ತುಂಬ್ಕೊಳ್ಳಂಗೆ ಅಂತ.
ನನ್ನ ಮದುವೆ ಎಲ್ಲ ದುಡ್ಡು
ಒಡವೆಗಳೆಲ್ಲ ಬಂದ್ಬಿಡ್ಲಿ, ಜಾಸ್ತಿ ಒಡವೆ ಮಾಡಿಸ್ಕೊಳ್ಳೋಷ್ಟು ದುಡ್ಡು ಕೊಡಪ್ಪ. ಸಂಬಳ ಜಾಸ್ತಿ ಆಗಲಿ, ಇನ್ಸೆಂಟಿವ್ ಜಾಸ್ತಿ ಬರಲಿ, ನಮ್ಮ ಅಕ್ಕಂಗೆ ಯೂಟ್ಯೂಬಿಂದ ದುಡ್ಡು ಜಾಸ್ತಿ ಬಂದ್ಬಿಡ್ಲಿ, ಅದೆಲ್ಲ ನಾವು ಬೀರು ತಂದು ತಂದು ಇಡಂಗಾಲಿ ಅಂತ ಕೇಳ್ಕೊ. ಅದೆಲ್ಲ ಮುಂಚೆನೇ ಓಪನ್ ಮಾಡಬೇಕಿತ್ತು. ಒಳಗೆ ಒಂಚೂರು ಅರ್ಶಿನ ಕುಂಕುಮ ಇಕ್ಕಿವೋ ಏನಾಗೋದು? ಅದೇನೋ ಧಾನ್ಯಗಳ್ದು ಕಟ್ತಾ ಎಲ್ಲಿ ಕಟ್ ಲೇ ಕಟ್ಬಿಡ್ತಾನೆ ಪೂಜೆ ಮಾಡೋದು.
ಕಟ್ತೀನಿ ಪೂಜೆ ಮಾಡುವ ಕಟ್ಟೋದು.
ಕಟ್ಬಿಟ್ಟು ಪೂಜೆ ಮಾಡೋದು. ಏನು ಹಾಕಲ್ಲ, ಇನ್ನೊಂದ್ಸತಿ ಕಟ್ಬಿಟ್ಟು ಇನ್ನೊಂದ್ಸತಿ ಪೂಜೆ ಮಾಡು. ಅದು ಮೂರು ಥರ ಧಾನ್ಯಗಳು ಹಾಕಿರೋದು.
ಹೋಯ್ತಾರ.
ಅರ್ಶಿನ ದಾರದಲ್ಲಿ ಬಿಳಿ ಬಟ್ಟೆಲಿ ಕಟ್ಬಿಟ್ಟು ಕಟ್ತಾರೆ.
ಹೆಂಗ್ ಬಂದೆ ಹೇಳ್ಕೊಂಡೋಯ್ತು.
ಸುಮ್ಮನೆ ಚಿನ್ನೋಳ್ ಮಾಡ್ತಾ ಇರುವಾಗ
ಚಿನ್ನು ಭಕ್ತಿ ಒದಿಬಾರ್ದು ಮಾಮಿ, ಲಕ್ಷ್ಮಿ ಮಾಮಿ ಬೀರು ಗೊತ್ತಾ, ಸಮಡ್ಕೋ. ಎಲ್ಲ ಒಳ್ಳೇದಲ್ಲಿ ಅಂತ ಕಟ್ಟಿ ಬೇಗ ಬೇಗ ಮದುವೆ ಆಗ್ಬಿಟ್ಟು. ಮದುವೆ ಆಗಕ್ಕೂ ಬೀರ್ಗೂ ಏನು ಸಂಬಂಧ?
ಮದುವೆ ಬಿಡ್ತವೆ ಬಟ್ಟೆ ತುಂಬು ಅಂತನ.
ಅಲ್ಲ, ಒಡವೆ ತುಂಬು ಅಂತ ಒಡವೆ ಮಾಡಿಸ್ಕೋ ಜಾಸ್ತಿಯಾ. ಈಗಿನ ರೇಟಲ್ಲಿ ಏನು ಒಡವೆ ಮಾಡಿಸ್ಕೊಳ್ಳೋದು? ಭಕ್ತಿ ಇರಲಿ, ಭಕ್ತಿ ಇರಲಿ, ನಗಡ್ಬೇಡ. ಫುಲ್ ಭಕ್ತಿ, ಫುಲ್ ಭಕ್ತಿ ಕಣ್ಣೇ. ಗೈಸ್ ನೋಡಿ ಗೈಸ್. ಹಾಂ ಸಾಕು ಬಿಡವ, ಆಯಿತು. ನಿನ್ನ ನಿನ್ನ ಭಕ್ತಿಗೆ ಲಕ್ಷ್ಮೀ ದೇವಿ ಒಲ್ದು ತಥಾಸ್ತು ಮಗಳೇ, ನಿಮ್ಮ ಮನೆಗೆ ಬರ್ತೀನಿ ಅಂತಾರೆ. ಎಲ್ಲ ಉಲ್ಟಾ ಕೇಸು.
ನಡಿ ಚಿನ್ನ.
ಹ್ಞೂ ಸರಿ ಬನ್ನಿ, ಈಗ ಆಯ್ತಲ್ಲ ಪೂಜೆ ಮುಗೀತು ಗೈಸ್. ಇವಾಗ ಈ ಬಟ್ಟೆ ಎಲ್ಲನೂ ಆದರೆ ಜೋಡಿಸಿಟ್ಬಿಡ್ತೀನಿ. ನಾನು ಇದೇ ಖುಷಿಗೆ ವಡೆ ಪಾಯಸನೂ ತಿಂದಿಲ್ಲ ಫ್ರೆಂಡ್ಸ್, ಯಾಕಂದರೆ ತುಂಬ ಆಲ್ಮೋಸ್ಟ್ ಏಳೆಂಟು ತಿಂಗಳಿಂದ ಆಸೆ ಇಟ್ಬೇಕು ಅಂತಲ್ಲ ಕಣೆ, ಹಿಂಗೆಲ್ಲ ಗಲೀಜು ಗಲೀಜಾಗಿ ಇಟ್ಕೊಂಡಿದ್ನಲ್ಲ.
ಅಮ್ಮ, ಇದು ಇದು
ಹಾಂ ತೋರಿಸ್ತೀನಮ್ಮ ನೋಡಿ ಗೈಸ್. ಅದು ಬುಕ್ ಇಟ್ಕೊಂಡ್ ಬರೆಯೋದು, ಅದು ನಮಗೆ ಮಾಡಿಸಿದ್ದು ನಮ್ಮ ಅಪ್ಪಾಜಿ. ಈಗ ಕೃತು ಯೂಸ್ ಮಾಡ್ತಾಳೆ. ಚಿಕ್ಕದೊಂದು ಮಾಡಿಸ್ಕೊ ಬಂದಿದೀವಿ, because ಅದು ದೊಡ್ಡದು ಅಂತ ಹೇಳಿ ಚಿಕ್ಕದೊಂದು ಮಾಡಿಸ್ಕೊ ಬಂದಿದೀವಿ. ಆ ಹೊಸ ಮಂಚ ಮಾಡಿಸಿದ್ವಲ್ಲ ಆಗ ಮಾಡಿಸ್ತು. ಇದನ್ ಬಂದು ನನ್ನ ರೂಮಲ್ಲಿ ಮಂಚ ಇದೆಯಲ್ಲ, ಈ ಮಂಚ ಇದೆಯಲ್ಲ, ಅವಾಗ ಅದನ್ನ ಮಾಡಿಸಿದ್ದು. ಸೊ ಮಂಚದ ಜೊತೆಗೆ ಏನು ಸ್ಟಡಿ ಟೇಬಲ್ ತರ ಅದೊಂದು ಚಿಕ್ಕ ಚಿಕ್ಕದೊಂದು ಮಾಡಿಸಿದೀವಿ. ಇವಾಗ ಎರಡಿದೆ, ಅವಳು ಇನ್ನೊಂದು ಸ್ವಲ್ಪ ದೊಡ್ಡೋಳಾದ್ಮೇಲೆ ಅದನ್ನ ಯೂಸ್ ಮಾಡ್ತಾಳೆ. ಇವಾಗ ಏನ್ ಕೆಲಸ ಅಂದ್ರೆ ಇದನ್ನೆಲ್ಲ ಬಟ್ಟೆ ಎಲ್ಲ ಹಿಂಡಿಸಿಟ್ಬಿಟ್ಟು ಬೀರಿಗೆ ಊಟ ಮಾಡ್ಬಿಟ್ಟು ಪಾಚಿ ಮಾಡೋದು ಅಷ್ಟೇನೆ. ಸೊ ಜೋಡ್ಸಿದ್ಮೇಲೆ ಹೇಗೆ ಕಾಣಿಸುತ್ತೆ ಅಂತ ಹೇಳಿ ತೋರಿಸ್ತೀನಿ ನಿಮ್ಗೆ.
ಟೈಮ್ ಬಂದು ಹತ್ತೂವರೆ ಆಗಿದೆ. ಜೋಡಿಸಿ ಕಂಪ್ಲೀಟ್ ಆಗಿ ಜೋಡಿಸ್ಬಿಟ್ಟು ಊಟ ಮಾಡ್ಕೊಂಡ್ ಬಂದೆ. ಇವಳು ಬಿಗ್ ಬಾಸ್, ಇವಳು ಪಾಪ ಅಮ್ಮನ್ ಬೀರ್ದು ಜೋಡಿಸೋದು, ನಂದು ಎಲ್ಲ ಎತ್ ಕೊಡಕ್ಕೆ ನನ್ನ ತಂಗಿನೂ ಹೆಲ್ಪ್ ಮಾಡೋದು, ಒಬ್ಳೆ ಜೋಡಿಸ್ಲಿಲ್ಲ. ಬಿಗ್ ಬಾಸ್ ನೋಡ್ತಿದ್ಲು. ಈಗ ಅಡ್ವರ್ಟೈಸ್ಮೆಂಟ್ ಬಂತು ಅಂತ ಹೇಳಿ ಕಂಪ್ಲೀಟ್ ಆಗಿ ಹೆಂಗ್ ಕಾಣ್ತಾ ಇದೆ ಹೊಸ ಬೀರು ಅಂತ ಹೇಳಿ ತೋರ್ಸೋಣ ಬಾ, ವಿಡಿಯೋ ಮಾಡೋಣ, ಹಾಗೆ ವಿಡಿಯೋ ಎಂಡ್ ಮಾಡೋಣ ಅಂತ ಕರ್ಕೊ ಬಂದೆ. ಗೈಸ್ ಪಟ್ಟರಿತೈತೆ ಅದು ಯಾಕೆ ಗೊತ್ತಾ ಗೈಸ್, ಹೊಸ ಬೀರು ಇವತ್ತೇ ತಂದು ಇವತ್ತೇ ಪೂಜೆ ಮಾಡಿ ಬಟ್ಟೆ ಜೋಡಿಸಿರೋದು. ಒಂದೇ ಒಂದು ಚೂರು ಜಾಗ ಇಲ್ಲ. ನಾಳೆ ನಾನು ಬರ್ತೀನಿ. ಒಂದೇ ಒಂದು ಚೂರು ಜಾಗ ಇಲ್ಲ. ಏನಾದ್ರೂ ಹೊಸ ಡ್ರೆಸ್ಗಳು ಒಂದ್ ಎರಡು ಜೊತೆ ತಂದು ಇಡ್ತೀನಿ ಅಂದ್ರೂ ಕೂಡ ಜಾಗ ಇಲ್ಲ. ಇದು ಕಂಪ್ಲೀಟ್ ಕುರ್ತಾ ಸೆಟ್ಟು. ಸೊ ಇದು ಕಂಪ್ಲೀಟ್ ಕುರ್ತಾಸು. ಈ ಮೇಲ್ಗಡೆ ಎರಡ್ ಸೆಟ್ ಇಟ್ಟಿದೀನಿ, ಈ ಕಡೆ ಜಾಗ ಇಲ್ಲ ಅಂತ ಹೇಳಿ. ಇದು ಎರಡು ಹೊಸ, ಅದು ನಾನು ಹಾಕೇ ಇಲ್ಲ. ಟಾಪು, ಇದು ಲೆಗಿನ್ಸು. ಲೆಗಿನ್ಸ್ ಇನ್ನೊಂದ್ ಸ್ವಲ್ಪ ಗೊತ್ತಾಗ್ದೇನೆ ಕೆಳಗಡೆ ಹಾಕ್ಬಿಟ್ಟೆ. ಈಗ ನಾನು ಎಷ್ಟು ಪೇಷನ್ಸ್ ಇಂದ ಜೋಡಿಸಿದೀನಿ ಅಂದ್ರೆ, ಇದು ಎರಡು ಸ್ಟೆಪ್ ಮೂರ್ ಸಲ ಬಿದೋಯ್ತು.
ಮೂರ್ ಸಲ ಜೋಡಿಸಿದ್ದೀನಿ because ನಾನು ಇವತ್ತೇ ವಿಡಿಯೋ ಮಾಡಿ ಕಂಪ್ಲೀಟ್ ಮಾಡಿ ತೋರಿಸ್ಬೇಕು ಅಂತ ಹೇಳಿ. ಮೂರ್ ಸಲ ಬಿದೋಯ್ತು. ಇದೊಂದು ಸ್ಟೆಪ್ಪು, ಇದೊಂದು ಸ್ಟೆಪ್ಪು, ಇದೊಂದು ಸ್ಟೆಪ್ಪು. ತುಂಬಾ ಪೇಷನ್ಸ್ ಇಂದ ಜೋಡಿಸಿದೀನಿ. ಹೆಚ್ಚು ಕಡಿಮೆ ಒನ್ ಅವರ್ ಮೇಲೆ ಆಗಿದೆ. ಸೀರೆಗಳು ಅಮ್ಮ ಬೀರಲ್ಲಿ ಇತ್ತು, ಅದನ್ನ ಎತ್ತಿ ಇಲ್ಲಿಟ್ಟಿದೀವಿ. ಜಾಸ್ತಿ ನಾವು ಯೂಸ್ ಮಾಡಲ್ಲ, ರೇರ್ ಆಗಿ ಯೂಸ್ ಮಾಡುವಂತಹ ಗೌನ್ಗಳು ಇಲ್ಲಿ ಹಾಕಿದೀವಿ. ಅಂಡ್ ಇಲ್ಲೂ ಕೂಡ ನಂದು ನನ್ನ ತಂಗಿದೆಲ್ಲ ಯಾವಾಗ್ಲೂ ಅಪರೂಪಕ್ಕಾಗುವಂತ ದೊಡ್ಡ ದೊಡ್ಡ ಗೌನ್ಗಳು ಇಲ್ಲಿ ಹಾಕಿದೀನಿ. ಇದು ಹೊಸ ಬಟ್ಟೆಗಳು, ಫ್ರಾಕ್ ಆಗಿರ್ಬೋದು, ಗೌನ್ ಆಗಿರ್ಬೋದು, ಮಿಡ್ಡಿ ಆಗಿರ್ಬೋದು. ಇಲ್ಲಿ ಯೂಸ್ದು ಕೃತುದು ಫ್ರಾಕ್ಸು ಇಲ್ಲಿ, ಮತ್ತೆ ಇಲ್ಲಿ ಕೃತುದು ಸ್ವೆಟ್ರು. ನಂದು ಇರೋದು ಹಿಂದ್ಗಡೆ ಒಂದು ಹತ್ತು ಸ್ವೆಟ್ರ್ಗಳಿದೆ, ಅದನ್ನ ಇಲ್ಲಿ ಹಾಕಿದೀನಿ. ಇಲ್ಲಿ ಬಂದು ಮಂಚದ್ದು ಸೆಟ್ಟು, ಏನು ಬೆಡ್ ಬೆಡ್ಶೀಟ್ದು ಸೆಟ್ ಇಟ್ಟಿದೀನಿ. ಇಷ್ಟೇ ಲಾಕರ್ಗಳು ಮಾತ್ರ ಇನ್ನ ಏನು ಇಟ್ಕೊಂಡಿಲ್ಲ, ಖಾಲಿ ಟೈಮ್ ಆಗೋಯ್ತು. ಅಮ್ಮ ಬೆಳಗ್ಗೆ ಜೋಡಿಸ್ಕೊಳ್ಳಿವೆ ಬಾ, ಎಲ್ಗೋಯ್ತೀಯ ಎಲ್ಗೋಯ್ತೀಯ ಅಂತಿತ್ತು. ನಮ್ದು ನ್ಯೂಸ್ ಪೇಪರ್ ಸಿಗ್ಲಿಲ್ಲ ಇಷ್ಟೊತ್ತಲ್ಲಿ, ಅರೇಂಜ್ ಮಾಡಕ್ಕಾಗಲ್ಲ ಅಂತೇಳಿ ಈ ತರ ವೇಲ್ ಹಾಕ್ಬಿಟ್ಟು ಅದೇನಾಯ್ತು ಅಂದ್ರೆ ವೇಲ್ ಜಾರ್ತಾ ಐತೆ. ಅಪ್ಪ ಭಗವಂತ, ಮೂರ್ ಸಲ ಬಿದ್ದೋಯ್ತು. ನಂಗೆ ಹೊಸ ಬೀರು ಜಾಗನೇ ಇಲ್ವಲ್ಲ ಅಂತ ಒಂಥರ ಮನ್ಸಲ್ಲಿ ಒಂಥರ ಹೆಂಗೋ ಫೀಲ್ ಐತೈತೆ, ಹೇಳ್ಕೊಳಕ್ ಆಗ್ತಾ ಇಲ್ಲ. ಸೊ ಇಷ್ಟು ನನ್ನ ಬೀರಿನ ಕತೆ ಗೈಸ್. ಸೊ ಇದು ನನ್ನ ಹೊಸ ಬೀರು ಅಂಡ್ ನನ್ನ ಬೀರ್ ಟೂರು. ಮತ್ತೆ ಇನ್ನೊಂದ್ ಇನ್ನೊಂದ್ಸಲ ಹೇಳ್ತಾ ಇದೀನಿ, ಬೀರಿಗೆ ಬಂದು ಇಪ್ಪತ್ತು ಸಾವಿರ ಕೊಟ್ಟು ಎಂಟು ಸಾವಿರ ಡೌನ್ ಪೇಮೆಂಟು, ಆರು ತಿಂಗಳು ಎರಡೆರಡು ಸಾವಿರ ಕಂತು ಹಾಕಿಸ್ಕೊಂಡಿದೀವಿ. ಆ್ಯಂಡ್ ಆಟೋ ಚಾರ್ಜು ನಾನ್ನೂರು ರೂಪಾಯಿ, ಟೋಟಲು ಇಪ್ಪತ್ತು ಸಾವಿರದ ನಾನ್ನೂರು ರೂಪಾಯಿ ಬಂಡವಾಳ ಹಾಕಿದ್ದೀನಿ ಈ ಬೀರ್ ಮೇಲೆ. ಸೊ ತುಂಬಾ ಗಟ್ಟಿ ಇದೆ, ಕೇಜು ಕೂಡ ತುಂಬಾ ಗಟ್ಟಿ ಇದೆ, ಅಳ್ಳಾಡಲ್ಲ. ಹತ್ತು ವರ್ಷ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇಷ್ಟ ನಮ್ಮ ಬೀರ್ ಟೂರು, ನಮ್ಮ ಹೊಸ ಬೀರಿನ ಕತೆ. ಸೊ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಹೀಗೆ ಐಟಮ್ಸ್ ಎಲ್ಲ ಮನೆಗೆ ತುಂಬ್ತಾ ಇರೋಣ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye friends.